ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಎಕ್ಸ್ರೇ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ಇತ್ತೀಚೆಗೆ ತಾನೇ ನಾವು ಆಗಸ್ಟ್ ತಿಂಗಳಲ್ಲಿ ನಮ್ಮ ದೇಶದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿದ್ದೀವಿ. ಆದರೆ ಈ ಸ್ವಾತಂತ್ರ್ಯೋತ್ಸವಕ್ಕೆ ಕೆಲವೇ ದಿನಗಳ ಮುನ್ನ ಸ್ವಾತಂತ್ರ್ಯ ಹೋರಾಟದ ಕೇಂದ್ರ ಬಿಂದುಗಳಲ್ಲಿ ಒಂದಾಗಿದ್ದ ಪಶ್ಚಿಮ ಬಂಗಾಳದಲ್ಲಿ ಅತ್ಯಂತ ಅಮಾನವೀಯ ಘಟನೆ ಒಂದು ನಡೆದು ಹೋಗಿದೆ. ಇದರ ಜೊತೆಗೆ ಮೊನ್ನೆ ತಾನೇ ನಾವು ನಮ್ಮ ಸೋದರಿಯರ ರಕ್ಷಣೆಯ ಪ್ರತೀಕವಾದ ರಕ್ಷಾಬಂಧನ ಕೂಡ ಆಚರಿಸಿದ್ವಿ. ಈ ರಕ್ಷಣೆ ನಮ್ಮ ಸೋದರಿಯರಿಗೆ ಯಾರಿಂದ ಸಿಗಬೇಕಾಗಿದೆ ಅಂತ ಯೋಚನೆ ಮಾಡಿದರೆ ಗೊತ್ತಾಗುತ್ತೆ, ಈ ರಕ್ಷಣೆ ಸಿಗಬೇಕಾಗಿರೋದು ನಮ್ಮ ಸಮಾಜದಿಂದನೇ ಅಂತ. ಅಂದರೆ ನಮ್ಮಿಂದನೇ ಅವರಿಗೆ ರಕ್ಷಣೆ ಸಿಗಬೇಕಾಗಿದೆ. ಯಾಕೆ ಹೀಗೆ ಹೇಳ್ತಾ ಇದ್ದೇನೆ ಅಂದರೆ, ಕೋಲ್ಕತ್ತಾದ ಈ ಒಂದು ಭಯಾನಕ ಘಟನೆ ಮಹಿಳಾ ಸುರಕ್ಷತೆಯ ವಿಚಾರದಲ್ಲಿ ನಮ್ಮ ಸಮಾಜ ಎಷ್ಟೊಂದು ವಿಫಲಗೊಂಡಿದೆ ಅನ್ನೋದನ್ನು ಮತ್ತೊಮ್ಮೆ ಎತ್ತಿ ತೋರಿಸಿದೆ. ಹಾಗಾದ್ರೆ ನಮ್ಮ ದೇಶದಲ್ಲಿ ಆಗ್ತಾ ಇರೋದೇನು? ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಈ ಒಂದು ಉಕ್ತಿಯನ್ನು ನಾವು ಪದೇ ಪದೇ ಕೇಳ್ತಾ ಇರ್ತೀವಿ. ಇದರ ಅರ್ಥ ಏನು ಅಂತಂದ್ರೆ, ಎಲ್ಲಿ ನಾರಿಯರನ್ನು ಪೂಜಿಸಲಾಗುತ್ತೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅಂತ. ಪರೋಕ್ಷವಾಗಿ ನಾವೇನು ಹೇಳ್ತಾ ಇದೀವಿ ಅಂದ್ರೆ, ನಮ್ಮ ದೇಶದಲ್ಲಿಯೇ ದೇವರು ನೆಲೆಸಿದ್ದಾರೆ, ಯಾಕೆಂದ್ರೆ ನಾವು ಮಹಿಳೆಯರನ್ನ ಅಂದ್ರೆ ಸ್ತ್ರೀಯರನ್ನ ಗೌರವದಿಂದ ನೋಡ್ಕೊಳ್ತೀವಿ ಅಂತ. ಎಷ್ಟು ಗೌರವದಿಂದ ನೋಡ್ಕೊಳ್ತಾ ಇದೀವಿ ನಾವು? ಈ ಒಂದು ಅಮಾನುಷ ಘಟನೆ ನಡೆದಿರೋದು ನಮ್ಮ ದೇಶದ ಅತ್ಯಂತ ದೊಡ್ಡ ದುರಂತ ಮತ್ತು ಅತ್ಯಂತ ದೊಡ್ಡ ವಿಪರ್ಯಾಸ. ಹೌದು, ಪಶ್ಚಿಮ ಬಂಗಾಳದ ರಾಜಧಾನಿ ಕೋಲ್ಕತ್ತಾದಲ್ಲಿ ಮೂವತ್ತೊಂದು ವರ್ಷದ ಮಹಿಳಾ ಟ್ರೇನಿ ವೈದ್ಯೊಬ್ಬರ ಮೇಲೆ ಚಿತ್ರಹಿಂಸೆ ನೀಡಿ ಅತ್ಯಾಚಾರ ಎಸಗಿ ಹತ್ಯೆ ಮಾಡಿದ ಬರ್ಬರ ಘಟನೆಯೊಂದು ನಡೆದು ಹೋಗಿದೆ. ಕೋಲ್ಕತ್ತಾದ ಆರ್ ಜಿ ಕಾರ್ ಮೆಡಿಕಲ್ ಕಾಲೇಜಿನಲ್ಲಿ ನಡೆದ ಈ ಅತ್ಯಂತ ಹೇಯ ಕೃತ್ಯ ದೇಶಾದ್ಯಂತ ಈಗ ಭಾರಿ ಆಕ್ರೋಶಕ್ಕೆ ಗುರಿಯಾಗಿದೆ. ವೈದ್ಯಕೀಯ ಸಂಘಟನೆಗಳು, ವಿರೋಧ ಪಕ್ಷಗಳು mamata banerjee ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿವೆ. ಇನ್ನು ವಿಪರ್ಯಾಸ ಅಂದ್ರೆ ನೈತಿಕ ಹೊಣೆ ಹೊರಬೇಕಾಗಿದ್ದ ಮತ್ತು ಇಂತಹ ಘಟನೆಗಳನ್ನು ತಡೆಯುವ ಜವಾಬ್ದಾರಿಯನ್ನು ಹೊತ್ತಿದ್ದ ಅಲ್ಲಿನ ಮುಖ್ಯಮಂತ್ರಿ ಖುದ್ದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರು ಯಾರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಈಗ ನಾವು ತಿಳಿಬೇಕಾಗಿದೆ. ಆದರೆ ಇವತ್ತು ನಾನು ಮಾತಾಡೋಕ್ಕೆ ಹೊರಟಿರೋದು ಏನು ಅಂದರೆ, ಈ ಘಟನೆ ನಡೆದಿದ್ದು ಯಾಕೆ, ಇದರಲ್ಲಿ ಎಕ್ಸಾಕ್ಟ್ಲಿ ಏನು ನಡೆದಿದೆ ಮತ್ತು ಇದಕ್ಕೆ ಹೊಣೆ ಯಾರು, ಮತ್ತು ಆರೋಪಿಯನ್ನ ಅಂದರೆ ಈ ಘಟನೆಯ ಆರೋಪಿಯನ್ನ ಪೊಲೀಸ್ ಬ್ಯಾರಕ್ನಲ್ಲಿ ಯಾಕೆ ಬಂಧಿಸಲಾಯಿತು. ಬನ್ನಿ ಈ ಘಟನೆಯ ಕಂಪ್ಲೀಟ್ ಡೀಟೇಲನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆದರೆ ಅದಕ್ಕಿಂತ ಮುಂಚೆ ಕೆಲವು ಜನರು ಈ ಮೃತ ವೈದ್ಯ ಯುವತಿಯ ಫೋಟೋವನ್ನು ಮತ್ತು ಹೆಸರನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಲೀಕ್ ಮಾಡ್ತಾ ಇದ್ದಾರೆ, ಅಪ್ಲೋಡ್ ಮಾಡ್ತಾ ಇದ್ದಾರೆ. ಭಾರತೀಯ ನ್ಯಾಯ ಸಂಹಿತೆ ಅಂದರೆ ಬಿ ಎನ್ ಎಸ್ ಪ್ರಕಾರ ಇದು ಶಿಕ್ಷಾರ್ಹ ಅಪರಾಧ. ಸೊ ದಯವಿಟ್ಟು ಈ ತಪ್ಪನ್ನು ಯಾರೂ ಕೂಡ ಮಾಡಬೇಡಿ.
ಇನ್ನು ಘಟನೆಯ ಟೈಮ್ ಲೈನ್ ಅನ್ನು ನೋಡೋದಾದ್ರೆ, ಆಗಸ್ಟ್ ಎಂಟರ ರಾತ್ರಿ ರಾತ್ರಿ ಹನ್ನೊಂದು ಗಂಟೆಯ ಸಮಯ, ಮೂವತ್ತೊಂದು ವರ್ಷದ ಪಿ ಜಿ ಟ್ರೇನಿ ಯುವ ವೈದ್ಯೆ ಆರ್ ಜಿ ಕಾರ್ ಆಸ್ಪತ್ರೆಯಲ್ಲಿ ತನ್ನ ಮೂವತ್ತಾರು ಗಂಟೆಯ ಶಿಫ್ಟ್ನಲ್ಲಿ ಇದ್ದರು. ಈ ಪಿ ಜಿ ಟ್ರೇನಿ ಅಂದರೆ ಮಾಸ್ಟರ್ಸ್ ಮಾಡ್ತಿರುವಂಥ ವೈದ್ಯರು. ಹೀಗಾಗಿ ಈ ಮಾಸ್ಟರ್ ಡಿಗ್ರಿ ಮಾಡುವಂಥ ಟ್ರೇನಿಗಳಿಗೆ ಇಪ್ಪತ್ನಾಲ್ಕು ಗಂಟೆ, ಮೂವತ್ತಾರು ಗಂಟೆ ಅಥವಾ ನಲವತ್ತೆಂಟು ಗಂಟೆಗಳ ಶಿಫ್ಟ್ ಕಾಮನ್ ಆಗಿರುತ್ತೆ. ರಾತ್ರಿ ಹನ್ನೊಂದು ಗಂಟೆಗೆ ಆಕೆ ತನ್ನ ಮನೆಗೆ ಫೋನ್ ಮಾಡಿ ಗುಡ್ ನೈಟ್ ಅಂತ ಹೇಳ್ತಾರೆ. ನಂತರ ತನ್ನ ಮೆಡಿಕಲ್ ರೌಂಡ್ಸ್ ಅನ್ನು ಶುರು ಮಾಡ್ತಾರೆ. ರಾತ್ರಿ ಎರಡು ಗಂಟೆಗೆ ಬ್ರೇಕ್ ತೆಗೆದುಕೊಂಡು ಇನ್ನೂ ನಾಲ್ಕು ಜನ ಸಹೋದ್ಯೋಗಿಗಳ ಜೊತೆಗೆ ಆಕೆ ಊಟ ಮಾಡೋಕ್ಕೆ ಹೋಗ್ತಾರೆ. ಆ ನಾಲ್ಕು ಜನರಲ್ಲಿ ಒಬ್ಬ ಇಂಟರ್ನ್ ಆಗಿದ್ದ, ಇನ್ನೊಬ್ಬ ಹೌಸ್ ಕೀಪಿಂಗ್ ಮತ್ತು ಇಬ್ಬರು ಪೋಸ್ಟ್ ಗ್ರಾಜ್ಯುಯೇಟ್ ಟ್ರೈನಿಗಳಿರ್ತಾರೆ. ಅದೇ ಆಸ್ಪತ್ರೆಯ ಎಮರ್ಜೆನ್ಸಿ ಬಿಲ್ಡಿಂಗ್ನ ಮೂರನೇ ಮಹಡಿಯ ಸೆಮಿನಾರ್ ರೂಮ್ನಲ್ಲಿ ಒಲಿಂಪಿಕ್ಸ್ ನೋಡ್ತಾ ಈ ನಾಲ್ಕು ಜನ ಊಟ ಮಾಡ್ತಾರೆ. ಅವತ್ತು ಒಲಿಂಪಿಕ್ಸ್ನಲ್ಲಿ ನೀರಜ್ ಚೋಪ್ರಾ ಅವರ ಇವೆಂಟ್ ಇರುತ್ತೆ ಮತ್ತು ನೀರಜ್ ಚೋಪ್ರಾ ಸಿಲ್ವರ್ ಕೂಡ ಗೆದ್ದಿರ್ತಾರೆ. ಸೆಮಿನಾರ್ ರೂಮ್ನಲ್ಲಿ ಯಾವುದೇ ಸಿ ಸಿ ಟಿ ವಿ ಇರಲ್ಲ, ಆದರೆ ಆ ರೂಮ್ಗೆ ಹೋಗುವ ಕಾರಿಡಾರ್ನಲ್ಲಿ ಸಿ ಸಿ ಟಿ ವಿ ಇರುತ್ತೆ. ನೀರಜ್ ಚೋಪ್ರಾ ಅವರ ಈವೆಂಟ್ ಮುಗಿದ ಮೇಲೆ ಎಲ್ಲರೂ ಕೂಡ ಅಲ್ಲಿಂದ ಹೊರಟು ಹೋಗ್ತಾರೆ. ಆದರೆ ಮೂವತ್ತಾರು ಗಂಟೆಗಳ ಶಿಫ್ಟ್ನಿಂದ ಸುಸ್ತಾಗಿದ್ದ ಈ ಯುವ ವೈದ್ಯೆ ಅಲ್ಲಿಯೇ ಮಲ್ಕೋತಾರೆ. ಆಮೇಲೆ ಸುಮಾರು ಮೂರು ಗಂಟೆಗೆ, ಅಂದರೆ ಬೆಳಗಿನ ಜಾವ ಮೂರು ಗಂಟೆಗೆ ಆ ಯುವತಿಯನ್ನ, ಅಂದರೆ ಆ ವೈದ್ಯನ ಒಬ್ಬ ಇಂಟರ್ನ್ ರಿಪೋರ್ಟ್ ತೋರಿಸೋಕೆ ಅಂತ ಎಬ್ಬಿಸ್ತಾನೆ. ಆ ರಿಪೋರ್ಟ್ ನೋಡಿದ ನಂತರ ಮತ್ತೆ ಆ ವೈದ್ಯ ಅಲ್ಲಿಯೇ ಮಲ್ಕೋತಾಳೆ. ಅದೇ ಕೊನೆ ಬಾರಿ ಆಕೆಯನ್ನ ಜೀವಂತವಾಗಿ ಕಂಡದ್ದು. ಇದಾದ ನಂತರ ನಡೆದ ಎಲ್ಲ ಘಟನೆಗಳನ್ನ ಒಂದೊಂದಾಗಿ ನೋಡೋಣ. ಮರುದಿನ ಬೆಳಗ್ಗೆ, ಅಂದರೆ ಆಗಸ್ಟ್ ಒಂಬತ್ತರ ಬೆಳಗ್ಗೆ ಏಳು ಮೂವತ್ತಕ್ಕೆ ಸೆಮಿನಾರ್ ಹಾಲ್ನಲ್ಲಿ ಈ ಯುವತಿಯ ಶವ ಸಿಗುತ್ತೆ. ಅರೆ ನಗ್ನಾವಸ್ಥೆಯಲ್ಲಿ ಸಿಕ್ಕ ಈ ಯುವತಿಯ ಶವದಲ್ಲಿ ಆಕೆಯ ಗುಪ್ತಾಂಗಗಳು, ಆಕೆಯ ಮುಖ, ಆಕೆಯ ಬಾಯಿಯಿಂದ ರಕ್ತ ಸುರಿತಾ ಇರುತ್ತೆ. ಕಣ್ಣು, ತುಟಿ, ಹೊಟ್ಟೆ ಸೇರಿದಂತೆ ಹತ್ತಕ್ಕೂ ಹೆಚ್ಚು ಜಾಗಗಳಲ್ಲಿ ಗಾಯದ ಗುರುತುಗಳಿರ್ತವೆ. ಅದೇ ದಿನ ಅಂದರೆ ಆಗಸ್ಟ್ ಒಂಬತ್ತರ ಬೆಳಗ್ಗೆ ಆಸ್ಪತ್ರೆಯ ಹೊರ ಠಾಣೆಯಲ್ಲಿ ನಿಯೋಜಿತನಾಗಿದ್ದ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬ ಘಟನಾ ಸ್ಥಳಕ್ಕೆ ಬರ್ತಾನೆ. ತಕ್ಷಣ ಆತ ಅಲ್ಲಿನ ಸ್ಥಳೀಯ ಪೊಲೀಸ್ ಠಾಣೆ, ತಾಲಾ ಪೊಲೀಸ್ ಠಾಣೆಗೆ ಮಾಹಿತಿ ನೀಡ್ತಾನೆ. ಆಗ ಪೊಲೀಸ್ ತಂಡ ವಿಚಾರಣೆಗಾಗಿ ಬರುತ್ತೆ. ಅಪರಾಧ ನಡೆದ ಸ್ಥಳ ಅಂದರೆ ಕ್ರೈಮ್ ಸೀನ್ ಪರಿಶೀಲಿಸುವಾಗ ಪೊಲೀಸರಿಗೆ ಅಲ್ಲಿ ಒಂದು ಬ್ಲೂಟೂತ್ ಇಯರ್ಫೋನ್ ಕೂಡ ಸಿಗುತ್ತೆ. ಇದರ ಮಹತ್ವ ಏನು ಅನ್ನೋದನ್ನ ನಾನು ಆಮೇಲೆ ಹೇಳ್ತೇನೆ, ಇದನ್ನು ನೆನಪಲ್ಲಿಟ್ಕೊಂಡಿರಿ. ಇನ್ನು ಬೆಳಗ್ಗೆ ಹತ್ತು ಐವತ್ಮೂರರ ಸಮಯ ಆಸ್ಪತ್ರೆಯ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಆ ಯುವತಿಯ ಪೋಷಕರಿಗೆ ಕರೆ ಮಾಡ್ತಾರೆ ಮತ್ತು ನಿಮ್ಮ ಮಗಳು ಗಂಭೀರ ಕಂಡೀಷನ್ಲಿದ್ದಾರೆ, ಹೀಗಾಗಿ ನೀವು ಆಸ್ಪತ್ರೆಗೆ ಬೇಗ ಬನ್ನಿ ಅಂತ ಹೇಳ್ತಾರೆ. ಇದಾಗಿ ಇಪ್ಪತ್ತೆರಡು ನಿಮಿಷಗಳ ನಂತರ ಅಂದರೆ ಆಗಸ್ಟ್ ಒಂಬತ್ತರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಫಾರೆನ್ಸಿಕ್ ಎಕ್ಸ್ಪರ್ಟ್ ಕೂಡ ಅದೇ ಸ್ಥಳಕ್ಕೆ ಬರ್ತಾರೆ. ಆ ಸಮಯದಲ್ಲಿ ಅನ್ಯಾಚುರಲ್ ಡೆತ್ ಅಂತ ಪ್ರಕರಣವನ್ನು ದಾಖಲಿಸಲಾಗುತ್ತೆ. ಬೆಳಗ್ಗೆ ಹನ್ನೊಂದು ಹದಿನೈದಕ್ಕೆ ಅದೇ ವ್ಯಕ್ತಿ ಅಂದರೆ ಸಹಾಯಕ ಸೂಪರಿಂಟೆಂಡೆಂಟ್ ಆಕೆಯ ಪೋಷಕರಿಗೆ ಮತ್ತೆ ಕರೆ ಮಾಡಿ ನಿಮ್ಮ ಮಗಳು ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ತಾನೆ.
ಘಟನೆ ಬಗ್ಗೆ ಗೊತ್ತಾಗುತ್ತಿದ್ದ ಹಾಗೆ ಯುವತಿಯ ಕುಟುಂಬಸ್ಥರು ಆಸ್ಪತ್ರೆಯನ್ನು ತಲುಪ್ತಾರೆ. ಮಗಳ ಮುಖ ತೋರಿಸುವಂತೆ ಪೋಷಕರು ಆಸ್ಪತ್ರೆ ಆಡಳಿತಕ್ಕೆ ಮನವಿ ಮಾಡ್ತಾರೆ. ಆದರೆ ಅಲ್ಲಿ ತಮ್ಮ ಮಗಳ ಶವ ನೋಡಲು ಅವರನ್ನಂದ್ರೆ ಪೋಷಕರನ್ನ ಮೂರು ಗಂಟೆಗಳ ಕಾಲ ಕಾಯಿಸಲಾಗುತ್ತೆ. ನಂತರ ಮಗಳ ಶವ ನೋಡಲು ತಂದೆಗೆ ಅನುಮತಿ ನೀಡಿದ ಆಡಳಿತ ಮಂಡಳಿ ಕೇವಲ ಒಂದು ಫೋಟೋ ತೆಗೆದುಕೊಳ್ಳುವಂತೆ ಸೂಚನೆ ನೀಡುತ್ತೆ. ಶವ ನೋಡುತ್ತಿದ್ದಂತೆ ಆಘಾತಕ್ಕೊಳಗಾದ ಆ ಯುವತಿಯ ತಂದೆ ತನ್ನ ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ ಎಂದು ಆಕ್ರೋಶದಿಂದ ಆರೋಪ ಮಾಡ್ತಾರೆ. ಆಕೆಯಂತೂ ಬರಲ್ಲ, ನಮಗೆ ನ್ಯಾಯ ಸಿಗಬೇಕು ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ಹೀಗಾಗಿ ಯುವತಿಯ ಪೋಷಕರ ದೂರು ಮತ್ತು ಒತ್ತಾಯದ ನಂತರ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನು ದಾಖಲಿಸಲಾಗುತ್ತೆ. ಘಟನೆಯ ಗಂಭೀರತೆ ಅರಿವಾಗುತ್ತಿದ್ದಂತೆಯೇ ಕೋಲ್ಕತ್ತಾದ ಪೊಲೀಸ್ ಕಮಿಷನರ್ ವಿನೀತ್ ಗೋಯಲ್ ಮತ್ತು ರಾಜ್ಯ ಆರೋಗ್ಯ ಇಲಾಖೆಯ ಕಾರ್ಯದರ್ಶಿ ಎನ್ ಎಸ್ ನಿಗಮ್ ಖುದ್ದು ಘಟನಾ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ಇದರೊಂದಿಗೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ mamata banerjee ವೈದ್ಯ ಕುಟುಂಬದೊಂದಿಗೆ ಮಾತನಾಡಿ ತ್ವರಿತ ನ್ಯಾಯದ ಭರವಸೆಯನ್ನು ನೀಡುತ್ತಾರೆ. ಆದರೆ ಇಷ್ಟರಲ್ಲಿ ಆರ್ ಜಿ ಕಾರ್ ಆಸ್ಪತ್ರೆಯ ಹಲವು ವೈದ್ಯರು ಮತ್ತು ಪಿ ಜಿ ಟ್ರೈನಿಗಳು ಪ್ರತಿಭಟನೆ ಶುರು ಮಾಡಿರ್ತಾರೆ ಮತ್ತು ಮರಣೋತ್ತರ ಪರೀಕ್ಷೆ ಅಂದ್ರೆ ಅಟಾಪ್ಸಿ ನಡೆಸುವಂತೆ ಆಗ್ರಹ ಮಾಡ್ತಾರೆ. ಇದಾದ ನಂತರ ದೇಶಾದ್ಯಂತ ಮೆಡಿಕಲ್ ಕ್ಯಾಂಪಸ್ಗಳಲ್ಲಿ ಪ್ರತಿಭಟನೆ ತೀವ್ರಗೊಳ್ಳುತ್ತೆ. ಸೊ ಹಾಗಾದ್ರೆ ಈ ಪೊಲೀಸ್ ವಿಚಾರಣೆಯಲ್ಲಿ ಸಿಕ್ಕ ಸತ್ಯಗಳೇನು, ಬನ್ನಿ ನೋಡೋಣ. ಪೊಲೀಸರು ಆ ದಿನದ ಎಲ್ಲ ಸಿ ಸಿ ಟಿವಿ ಫುಟೇಜನ್ನು ಚೆಕ್ ಮಾಡ್ತಾರೆ. ಆ ರಾತ್ರಿ ನೈಟ್ ಡ್ಯೂಟಿಯಲ್ಲಿದ್ದ ಒಟ್ಟು ಐದು ಜನರನ್ನ ಪೊಲೀಸರು ಬೇರೆ ಬೇರೆಯಾಗಿ ಅಂದರೆ ಪ್ರತ್ಯೇಕವಾಗಿ ವಿಚಾರಣೆ ಮಾಡ್ತಾರೆ. ಆದರೆ ಆ ಐದು ಜನ ಸ್ಟೇಟ್ಮೆಂಟ್ ಒಂದೇ ಥರ ಇದ್ದಿದ್ರಿಂದ ಅವರು ಪೊಲೀಸ್ ಕಸ್ಟಡಿಯಿಂದ ಹೊರಬರ್ತಾರೆ. ಆದರೆ ಸಿ ಸಿ ಟಿ ವಿ ಫುಟೇಜ್ನಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಯ ಹೊತ್ತಿಗೆ ಸೆಮಿನಾರ್ ಹಾಲ್ನ ಕಾರಿಡಾರ್ನಲ್ಲಿ ಒಬ್ಬ ವ್ಯಕ್ತಿ ನಡೆದಾಡೋದು ಸರಿಯಾಗಿರುತ್ತೆ. ಆತನ ಕೊರಳಲ್ಲಿ ಬ್ಲೂಟೂತ್ ಇಯರ್ಫೋನ್ ಇರೋದು ಕೂಡ ಕಂಡಿರುತ್ತೆ. ಆದರೆ ಬೆಳಗಿನ ಜಾವ ಆರು ಗಂಟೆಗೆ ಆಸ್ಪತ್ರೆಯಿಂದ ಆತ ಹೊರ ಹೋಗುವಾಗ ಆತನ ಕೊರಳಲ್ಲಿ ಇಯರ್ಫೋನ್ ಇರೋದಿಲ್ಲ. ಆಸ್ಪತ್ರೆಯ ಔಟ್ಪೋಸ್ಟ್ನ ಪೇದೆಯೊಬ್ಬ ಈ ವ್ಯಕ್ತಿಯನ್ನು ಗುರುತಿಸ್ತಾನೆ. ಈ ವ್ಯಕ್ತಿಯೇ ಈ ಪ್ರಕರಣದಲ್ಲಿ ಮುಖ್ಯ ಆರೋಪಿ ಎಂದು ಗುರುತಿಸಲಾಗಿರುವ ಮತ್ತು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರುವಂತ ಈ Sanjay Roy. ಈತನ ಮೊಬೈಲ್ ಫೋನ್ ಟ್ರ್ಯಾಕ್ ಮಾಡಿದಾಗ ಒಂದು ಅಚ್ಚರಿಯ ವಿಷಯ ಬೆಳಕಿಗೆ ಬರುತ್ತೆ. ಆತ ಎಲ್ಲಿರ್ತಾನೆ ಅಂದ್ರೆ ಆತ ಕೋಲ್ಕತ್ತಾದ ಸಾಲ್ಟ್ ಲೇಕ್ನ ಪೊಲೀಸ್ ಬ್ಯಾರಕ್ನಲ್ಲಿ ಇರೋದು ಗೊತ್ತಾಗುತ್ತೆ. ಆತ ಪೊಲೀಸ್ ಬ್ಯಾರಕ್ನಲ್ಲಿ ಯಾಕಿರ್ತಾನೆ ಮುಂದೆ ಗೊತ್ತಾಗುತ್ತೆ. ಮರುದಿನ ಅಂದ್ರೆ ಆಗಸ್ಟ್ ಹತ್ತಕ್ಕೆ ಪೊಲೀಸ್ ತಂಡ ಸಂಜಯ್ ರಾಯ್ನನ್ನು ಅರೆಸ್ಟ್ ಮಾಡಲು ಹೋಗುತ್ತೆ. Kolkata police ನ ನಾಲ್ಕನೇ ಬೆಟಾಲಿಯನ್ನ ಬ್ಯಾರಕ್ನಲ್ಲಿ ಈತ ವಾಸ ಮಾಡ್ತಾ ಇದ್ದ. ಪೊಲೀಸರ ವಿಚಾರಣೆ ಮುಂದುವರಿಯುತ್ತೆ. ಸೊ ಪೊಲೀಸರು ಒಂದೇ ಪ್ರಶ್ನೆ ಕೇಳ್ತಾರೆ, ಸಿ ಸಿ ಟಿವಿಯಲ್ಲಿ ಕಂಡ ಆತನ ಇಯರ್ಫೋನ್ ಎಲ್ಲಿ ಅಂತ. ಆಗ ಆತ ಅದು ಕಳೆದು ಹೋಗಿದೆ ಅಂತ ಹೇಳ್ತಾನೆ. ಆಗ ಪೊಲೀಸ್ ಸಂಜಯ್ನ ಫೋನಿನ ಬ್ಲೂಟೂತ್ ಆನ್ ಮಾಡಿದ ತಕ್ಷಣ ಅಲ್ಲೇ ಇದ್ದ ಇಯರ್ಫೋನ್ಗೆ ಅದು ಕನೆಕ್ಟ್ ಆಗುತ್ತೆ. ಇದರ ಅರ್ಥ ಏನು ಅಂತಂದ್ರೆ ಸಿ ಸಿ ಟಿವಿಯಲ್ಲಿ ಪೊಲೀಸರಿಗೆ ಕಂಡಿದ್ದ ಮತ್ತು ಕ್ರೈಮ್ ಸೀನ್ನಲ್ಲಿ ಪೊಲೀಸರಿಗೆ ಸಿಕ್ಕಿದ್ದ ಬ್ಲೂಟೂತ್ ಸಂಜಯ್ನದೇ ಅನ್ನೋದು ಸಾಬೀತಾಗುತ್ತೆ. ಹೀಗೆ ಸಂಜಯ್ ಶಂಕಿತ ಆರೋಪಿ ನಂಬರ್ ಒನ್ ಆಗಿ ಆತನ ವಿಚಾರಣೆ ಶುರುವಾಗುತ್ತೆ.
ಪೊಲೀಸ್ ಅರೆಸ್ಟ್ ಮಾಡುತ್ತಿದ್ದಂತೆ ಆತ ತನ್ನ ತಪ್ಪನ್ನು ಒಪ್ಪಿಕೊಳ್ತಾನೆ. ಆದರೆ ಆತನ ಮುಖದಲ್ಲಿ ಯಾವುದೇ ಪಶ್ಚಾತ್ತಾಪ ಇರೋದಿಲ್ಲ. ಬದಲಿಗೆ ಆತ ನಿರ್ಭೀತಿಯಿಂದ ತನ್ನನ್ನು ಗಲ್ಲಿಗೇರಿಸುವಂತೆ ಹೇಳ್ತಾನೆ. ಪೊಲೀಸ್ ವಿಚಾರಣೆಯಲ್ಲಿ ಈ ಸಂಜಯ್ ಆ ರಾತ್ರಿ ಆಸ್ಪತ್ರೆಗೆ ಬಂದಾಗ ಆತ ಮದ್ಯಪಾನ ಮಾಡಿರ್ತಾನೆ. ನಂತರ ಹನ್ನೊಂದು ಗಂಟೆಗೆ ಮತ್ತೆ ಕುಡಿಯೋಕೆ ಹೋಗಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಆತ ಮತ್ತೆ ಆಸ್ಪತ್ರೆಗೆ ಬಂದಿದ್ದ ಅನ್ನೋದು ಗೊತ್ತಾಗತ್ತೆ. ಹಾಗಾದ್ರೆ ಈ ಸಂಜಯ್ನೇ ಇದಕ್ಕೆಲ್ಲ ಕಾರಣನಾ, ಅಥವಾ ಈ ಕೃತ್ಯದಲ್ಲಿ ಮತ್ತೆ ಬೇರೆಯವರು ಕೂಡ ಇದ್ದಾರಾ? ಈ ಸಂಜಯನನ್ನು ಬಂಧಿಸಿದ್ರೂ ಕೂಡ ಜನ ಸಮಾಧಾನಗೊಳ್ಳಲ್ಲ. ಈ ಹೇಯ ದುಷ್ಕೃತ್ಯ ಕೇವಲ ಒಬ್ಬನಿಂದ ಸಾಧ್ಯವೇ ಇಲ್ಲ, ನಿಜವಾದ ಅಪರಾಧಿಗಳನ್ನು ಕಾಪಾಡುವ ಹುನ್ನಾರ ನಡೆದಿದೆ ಎಂದು ಜನ ಪ್ರತಿಭಟನೆ ಮಾಡ್ತಾರೆ. ಇದಕ್ಕೆ ಕಾರಣ ಅಟಾಪ್ಸಿ ರಿಪೋರ್ಟ್ನಲ್ಲಿನ ಅಂಶಗಳು. ಈ ಕಾರ್ಯ ಅಂದರೆ ಈ ಒಂದು ಅತ್ಯಾಚಾರ ಮತ್ತು ಹತ್ಯೆ ಕೇವಲ ಒಬ್ಬನಿಂದ ನಡೆಯೋಕೆ ಸಾಧ್ಯ ಇಲ್ಲ ಅನ್ನೋದು ತೋರಿಸುತ್ತೆ. ಈ ವರದಿಯ ಪ್ರಕಾರ ಘಟನಾ ಸ್ಥಳದಲ್ಲಿ ಒಂದಷ್ಟು ಕೂದಲು ದೊರೆತಿದೆ. ಇದಲ್ಲದೆ ಗಾಯಗಳು, ರಕ್ತಸ್ರಾವ ಸೇರಿದಂತೆ ಇನ್ನೂ ಹಲವು ಅತ್ಯಂತ ಕ್ರೂರ ಅಂಶಗಳಿವೆ. ಇವೆಲ್ಲವನ್ನು ಕೂಡ ನಾನು ವಿವರಿಸೋಕೆ ಕೂಡ ಸಾಧ್ಯವಿಲ್ಲ. ಈ ಕುರಿತ ಒಂದು ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಆಸಕ್ತರು ದಯವಿಟ್ಟು ಅದನ್ನು ಓದಿ. ಇದರೊಂದಿಗೆ ಆರ್ ಜೆ ಕಾರ್ನ ಹಳೆಯ ವಿದ್ಯಾರ್ಥಿ ಡಾಕ್ಟರ್ ಸುವರ್ಣ ಗೋಸ್ವಾಮಿ ಮತ್ತು ಕೋಲ್ಕತ್ತಾದ ಸಿ ಕೆ ಬಿರ್ಲಾ ಆಸ್ಪತ್ರೆಯ ಡಾಕ್ಟರ್ ರಾಜಾಧರ್ ಇಲ್ಲಿವರೆಗೆ ಬಂದಿರುವ ಮಾಹಿತಿ ಮತ್ತು ವರದಿಗಳನ್ನ ನೋಡಿದರೆ ಈ ಕೃತ್ಯದಲ್ಲಿ ಒಬ್ಬರಿಗಿಂತ ಹೆಚ್ಚು ಜನ ಇರುವುದು ಸ್ಪಷ್ಟವಾಗಿ ಗೋಚರಿಸುತ್ತೆ ಅನ್ನೋ ಮಾತನ್ನು ಹೇಳ್ತಾರೆ. ಈ ಮಧ್ಯದಲ್ಲಿ ಆರ್ ಜಿ ಕಾರ್ ಕಾಲೇಜಿನ ಪ್ರಿನ್ಸಿಪಲ್ ಆಗಿದ್ದ ಡಾಕ್ಟರ್ ದಿಲೀಪ್ ಘೋಷ್ ರಾಜೀನಾಮೆ ನೀಡ್ತಾರೆ. ಆದರೆ ಆತನನ್ನು ತರಾತುರಿಯಲ್ಲಿ ವರ್ಗಾವಣೆ ಮಾಡಿ ಮತ್ತೊಂದು ಕಾಲೇಜಿಗೆ ಪ್ರಿನ್ಸಿಪಲ್ ಆಗಿ ನೇಮಕ ಮಾಡಲಾಗುತ್ತೆ. ಇದಿಷ್ಟು ಈ ಪ್ರಕರಣದ ಘಟನಾವಳಿಗಳು. ಈಗ ಹುಟ್ಟುವ ಪ್ರಶ್ನೆ ಅಂದರೆ, ಯಾರು ಈ ಸಂಜಯ್? ಆಸ್ಪತ್ರೆಯಲ್ಲಿ ಸಂಜಯ್ಗೆ ಸುಲಭವಾದ ಪ್ರವೇಶ ಯಾಕಿತ್ತು? ಈ ಸಂಜಯ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂಗಾಳ ಪೊಲೀಸ್ನ ವಿಪತ್ತು ನಿರ್ವಹಣಾ ಗುಂಪಿನಲ್ಲಿ ಒಬ್ಬ ಸ್ವಯಂ ಸೇವಕನಾಗಿ ಕೆಲಸ ಮಾಡಿರ್ತಾರೆ. ಈ ಸಂಜಯ್ ಸ್ವಯಂ ಸೇವಕನಾಗಿ ಕೆಲಸ ಮಾಡ್ತಿದ್ರು ಕೂಡ ಎಲ್ಲರಿಗೂ ತನ್ನನ್ನು ತಾನು ಪೊಲೀಸ್ ಅಂತಾನೆ ಪರಿಚಯ ಮಾಡ್ಕೊಳ್ತಾ ಇದ್ದ. ಜೊತೆಗೆ ತನ್ನ ಬೈಕ್ ಮೇಲೆ ಕೂಡ ಈತ ಪೊಲೀಸ್ ಸ್ಟಿಕ್ಕರ್ ಅನ್ನು ಅಂಟಿಸಿಕೊಂಡಿದ್ದ. ಆಸ್ಪತ್ರೆ ಸಿಬ್ಬಂದಿಗಳ ಪ್ರಕಾರ ಈ ಸಂಜಯ್ ಆಸ್ಪತ್ರೆಯ ಪ್ರಿನ್ಸಿಪಲ್ ಆಗಿದ್ದ ಡಾಕ್ಟರ್ ದಿಲೀಪ್ ಘೋಷ್ನ ಆಪ್ತನಾಗಿದ್ದ. ಜೊತೆಗೆ ಈ ಸಂಜಯ್ ವಿರುದ್ಧ ಈ ಹಿಂದೆ ಆತನ ಪತ್ನಿಯೇ ಪೊಲೀಸರಿಗೆ ದೂರು ಕೊಟ್ಟಿದ್ಲು. ಈತ ತನ್ನ ಮೂರು ತಿಂಗಳ ಗರ್ಭಿಣಿ ಹೆಂಡತಿಯ ಮೇಲೆ ಹಲ್ಲೆ ಮಾಡಿದ್ದ ಆರೋಪ ಎದುರಿಸ್ತಾ ಇದ್ದ. ಆದರೆ ಅದೇ ವ್ಯಕ್ತಿ ಈಗ ಪೊಲೀಸ್ ಸ್ವಯಂ ಸೇವಕನಾಗಿ ಕೆಲಸ ಮಾಡ್ತಾ ಇದ್ದ. ಬಹುಶಃ ಪೊಲೀಸರು ಹಳೆ ಪ್ರಕರಣಗಳಲ್ಲಿ ಈತನಿಗೆ ಬುದ್ಧಿ ಕಲಿಸಿದ್ರೆ ಬಹುಶಃ ಈ ಸಂದರ್ಭ ಬರ್ತಾ ಇರಲಿಲ್ಲ ಅಂತ ಅನ್ಸುತ್ತೆ. ಆದರೆ ಈ ಎಲ್ಲದರ ಮಧ್ಯೆ ಈ ಪ್ರತಿಭಟನೆ ಮುಖ್ಯಮಂತ್ರಿ mamata banerjee ವಿರುದ್ಧ ತಿರುಗಿದ್ದು ಯಾಕೆ? ನಾವು ಮೊದಲೇ ಹೇಳಿದ ಹಾಗೆ ಕಾಲೇಜಿನ ಪ್ರಿನ್ಸಿಪಲ್ ಡಾಕ್ಟರ್ ದಿಲೀಪ್ ಘೋಷ್ ರಾಜೀನಾಮೆ ನೀಡಿದ್ರೂ ಕೂಡ ಅದನ್ನು ಅಂಗೀಕಾರ ಮಾಡದೆ ಆತನನ್ನ ತರಾತುರಿಯಲ್ಲಿ ಬೇರೆ ಕಾಲೇಜಿಗೆ ವರ್ಗಾವಣೆ ಮಾಡಲಾಗಿರುತ್ತೆ. ಜೊತೆಗೆ ಯುವತಿಯ ಪೋಷಕರಿಗೆ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂಬ ಕರೆಯನ್ನ ಈ ಪ್ರಿನ್ಸಿಪಲ್ನ ಅನುಮತಿ ಇಲ್ಲದೆ ಮಾಡಿರಲು ಹೇಗೆ ಸಾಧ್ಯ? ಇದಲ್ಲದೆ ಈ ಪ್ರಿನ್ಸಿಪಲ್ ರಾತ್ರಿ ಒಬ್ಬಳೇ ಸೆಮಿನಾರ್ ಹಾಲ್ಗೆ ಹೋಗೋದು ಆಕೆಯ ಬೇಜವಾಬ್ದಾರಿತನ ಎಂದು ಯುವತಿಯ ಮೇಲೆಯೇ ಗೂಬೆ ಕೂರಿಸುವ ಪ್ರಯತ್ನವನ್ನು ಮಾಡಿದ್ದ. ಇಂಥ ಅಸಹ್ಯ ಹೇಳಿಕೆ ನೀಡಿದ ಪ್ರಿನ್ಸಿಪಲ್ ವಿರುದ್ಧ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸ್ತಾರೆ. ಆದರೆ ಆತನ ಮೇಲೆ ಯಾವುದೇ ಕ್ರಮಗಳು ಜರುಗುವುದಿಲ್ಲ. ಕಡೆಗೆ ಮೂರು ದಿನಗಳ ನಂತರ ಅಂದರೆ ಆಗಸ್ಟ್ ಹನ್ನೆರಡಕ್ಕೆ ಈ ಮನುಷ್ಯ ರಾಜೀನಾಮೆ ನೀಡ್ತಾನೆ. ಆದರೆ ಪಶ್ಚಿಮ ಬಂಗಾಳ ಸರ್ಕಾರ ಇದನ್ನು ಸ್ವೀಕಾರ ಮಾಡದೆ ಆತನನ್ನು Kolkata ನ್ಯಾಷನಲ್ ಮೆಡಿಕಲ್ ಕಾಲೇಜ್ಗೆ ವರ್ಗಾವಣೆ ಮಾಡಿ ಮತ್ತೆ ಪ್ರಿನ್ಸಿಪಲ್ ಹುದ್ದೆಯನ್ನು ನೀಡುತ್ತೆ. ಆದರೆ Calcutta ನ್ಯಾಷನಲ್ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಈತನನ್ನು ಗೇಟ್ ಒಳಗೆ ಬಿಡೋದಿಲ್ಲ. ಆಗ ವಿದ್ಯಾರ್ಥಿಗಳನ್ನು ಶಾಂತಗೊಳಿಸಲು ಪಶ್ಚಿಮ ಬಂಗಾಳದ ಸಚಿವರಾಗಿರುವಂತಹ ಟಿ ಎಂ ಸಿ ಪಕ್ಷದ ಜಾವೇದ್ ಅಹ್ಮದ್ ಖಾನ್ ಮತ್ತು ಶಾಸಕ ಸ್ವರ್ಣ ಕಮಲ್ ಅಲ್ಲಿಗೆ ಬರ್ತಾರೆ. ಇದರ ಅರ್ಥ ಏನು ಅಂದರೆ ಈ ಪ್ರಿನ್ಸಿಪಲ್ ದಿಲೀಪ್ ಘೋಷ್ ಮತ್ತು ಟಿ ಎಂ ಸಿ ಮಧ್ಯೆ ಅತ್ಯಂತ ನಿಕಟ ಸಂಬಂಧ ಇದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಆರ್ ಜಿ ಕಾರ್ ಆಸ್ಪತ್ರೆಯ ಕೆಲವು ಸಿಬ್ಬಂದಿಗಳು ಹೇಳೋ ಪ್ರಕಾರ ಈತ ಯಾವುದೇ ಸರ್ವಾಧಿಕಾರಿಗೂ ಕಮ್ಮಿ ಇರಲಿಲ್ಲ. ಈತ ಆಸ್ಪತ್ರೆಯನ್ನು ತನ್ನ ಸಾಮ್ರಾಜ್ಯದ ರೀತಿ ನಡೆಸ್ತಾ ಇದ್ದ ಅನ್ನೋ ಆರೋಪಗಳು ಕೇಳಿಬಂದಿವೆ. ಈ ಎಲ್ಲ ಕಾರಣಗಳಿಂದಾಗಿ Kolkata ಹೈಕೋರ್ಟ್ ಈ ಪ್ರಕರಣವನ್ನು cbiಗೆ ಹಸ್ತಾಂತರಿಸುತ್ತೆ. ಇನ್ನು ಈ ಕುರಿತು ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದು ಯಾಕೆ? ಸುಪ್ರೀಂ ಕೋರ್ಟ್ ಈ ಬಗ್ಗೆ ಹೇಳಿದ್ದೇನು? ಈ ಪ್ರಕರಣದ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್, ನ್ಯಾಯಮೂರ್ತಿ ಜೆ ಬಿ ಪರ್ದಿವಾಲಾ ಮತ್ತು ನ್ಯಾಯಮೂರ್ತಿ ಮನೋಜ್ ಮಿಶ್ರಾ ಅವರನ್ನೊಳಗೊಂಡ ಪೀಠ ಎಫ್ಐಆರ್ ದಾಖಲು ಮಾಡುವಲ್ಲಿ ಆದ ವಿಳಂಬ ಮತ್ತು ಪ್ರಕರಣವನ್ನು ನಿರ್ವಹಣೆ ಮಾಡುವಲ್ಲಿ ಆದ ಲೋಪಗಳ ಬಗ್ಗೆ ಪಶ್ಚಿಮ ಬಂಗಾಳ ಸರ್ಕಾರ ಮತ್ತು ಆಸ್ಪತ್ರೆಯ ಅಧಿಕಾರಿಗಳನ್ನು ತೀವ್ರ ತರಾಟೆಗೆ ತೆಗೆದುಕೊಳ್ಳುತ್ತೆ. ತನಿಖೆಯ ಪ್ರಗತಿಗೆ ಸಂಬಂಧಪಟ್ಟಂತೆ ಇಂದು ತನಗೆ ವರದಿ ಸಲ್ಲಿಸುವಂತೆ ಪೀಠ cbiಗೆ ಆದೇಶ ನೀಡಿದೆ. cbi ಇಂದು ಸುಪ್ರೀಂ ಕೋರ್ಟ್ಗೆ ತನ್ನ ವರದಿಯನ್ನು ಸಲ್ಲಿಸಿದೆ. ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ಈ ಸಂದರ್ಭದಲ್ಲಿ ಮಾತನಾಡಿ, ವೈದ್ಯಕೀಯ ವೃತ್ತಿಗಳು ಹಿಂಸಾಚಾರಕ್ಕೆ ಗುರಿಯಾಗ್ತಾ ಇವೆ. ಸಮಾಜದಲ್ಲಿ ಆಳವಾಗಿ ಬೇರೂರಿರುವ ಪುರುಷ ಪ್ರಧಾನ ಪಕ್ಷಪಾತದಿಂದಾಗಿ ಮಹಿಳಾ ವೃತ್ತಿಪರರು ಹೆಚ್ಚು ಗುರಿಯಾಗ್ತಾ ಇದ್ದಾರೆ. ಕಾನೂನಿನಲ್ಲಿ ಬದಲಾವಣೆಗಳಿಗಾಗಿ ದೇಶ ಮತ್ತೊಂದು ಅತ್ಯಾಚಾರಕ್ಕಾಗಿ ಕಾಯಲು ಸಾಧ್ಯವಿಲ್ಲ ಎಂದು ತಮ್ಮ ಅಬ್ಸರ್ವೇಷನ್ ಅಲ್ಲಿ ಕಟುವಾಗಿ ಹೇಳಿದ್ದಾರೆ. ಇದರೊಂದಿಗೆ ವೈದ್ಯರ ಸುರಕ್ಷತೆಗಾಗಿ ಉನ್ನತ ವೈದ್ಯರನ್ನು ಒಳಗೊಂಡ ನ್ಯಾಷನಲ್ ಟಾಸ್ಕ್ ಫೋರ್ಸ್ ಅನ್ನು ಕೂಡ ಸುಪ್ರೀಂ ಕೋರ್ಟ್ ಸ್ಥಾಪನೆ ಮಾಡಿದೆ. ಮೂರು ವಾರಗಳಲ್ಲಿ ಮಧ್ಯಂತರ ವರದಿ ಮತ್ತು ಎರಡು ತಿಂಗಳ ಒಳಗಾಗಿ ಅಂತಿಮ ವರದಿ ಸಲ್ಲಿಸುವಂತೆ ಈ ಎನ್ ಟಿ ಎಫ್ಗೆ ಸೂಚಿಸಲಾಗಿದೆ. ಸೊ ಸ್ನೇಹಿತರೆ, ಇದು ಕೋಲ್ಕತ್ತಾದ ಘಟನೆಯ ಕುರಿತ ವರದಿ. ಆದರೆ ಈ ಥರ ಘಟನೆಗಳು ಆಗಾಗ್ಗೆ ನಡೀತಾ ಇರ್ತವೆ ಅನ್ನೋದು ನಿಮಗೆ ಗೊತ್ತಿರುವಂಥದ್ದು. ಆದರೆ ಎಷ್ಟು ಘಟನೆಗಳು ನಡೀತವೆ ಅನ್ನೋ ಪ್ರಶ್ನೆ ಕೂಡ ನಿಮ್ಮಲ್ಲಿ ಮೂಡ್ಬೋದು. ಈ ಮಾಹಿತಿ ಕೇಳಿದರೆ ನೀವು ಶಾಕ್ ಆಗ್ತೀರಾ. ಹೌದು, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋನ ಈ ಎರಡ್ ಸಾವಿರದ ಇಪ್ಪತ್ತ್ಮೂರರ ವರದಿಯ ಈ ಒಂದಷ್ಟು ಅಂಶಗಳನ್ನ ಗಮನಿಸೋಣ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತದಲ್ಲಿ ಮೂವತ್ತೊಂದು ಸಾವಿರ ರೇಪ್ ಪ್ರಕರಣಗಳು ನಡೆದಿವೆ. ಅಂದರೆ ದಿನಕ್ಕೆ ಎಂಬತ್ತೈದು ಅತ್ಯಾಚಾರಗಳು. ಅಂದರೆ ನೀವು ಈ ವಿಡಿಯೋ ನೋಡಿ ಮುಗಿಸುವಷ್ಟರಲ್ಲಿ ನಮ್ಮ ದೇಶದಲ್ಲಿ ಮತ್ತೊಂದು ಹೆಣ್ಣಿನ ಮೇಲೆ ಈ ಥರದ ದೌರ್ಜನ್ಯ ನಡೆದಿರುತ್ತೆ. ಕೇವಲ ಒಂದೇ ವರ್ಷದಲ್ಲಿ ಪೋಕ್ಸೋನ ವಿವಿಧ ಕಲಂಗಳ ಅಡಿಯಲ್ಲಿ ಒಂದೂವರೆ ಲಕ್ಷಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ. ಇನ್ನೂ ವಿಚಿತ್ರ ಅಂದರೆ ಈ ಬಹುತೇಕ ಅತ್ಯಾಚಾರ ಪ್ರಕರಣಗಳಲ್ಲಿ ಅಪರಾಧಿ ಆ ಸಂತ್ರಸ್ತೆಯ ಪರಿಚಿತರೇ ಆಗಿರ್ತಾರೆ.
ಈ ಎನ್ ಸಿ ಆರ್ ಬಿ ರಿಪೋರ್ಟ್ನ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಅದನ್ನು ನೀವು ನೋಡಿ. ಇದರೊಂದಿಗೆ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ನ ಇತ್ತೀಚಿನ ವರದಿಯ ಪ್ರಕಾರ ದೇಶದ ನೂರ ಐವತ್ತೊಂದು ಹಾಲಿ ಸಂಸದರು ಮತ್ತು ಶಾಸಕರ ಮೇಲೆ ಮಹಿಳೆಯರ ವಿರುದ್ಧದ ಗಂಭೀರ ಆರೋಪಗಳಿವೆ. ಕಾಕತಾಳಿ ಎಂಬಂತೆ ಇದರಲ್ಲಿ ಪಶ್ಚಿಮ ಬಂಗಾಳದ ರಾಜಕಾರಣಿಗಳ ಸಂಖ್ಯೆ ಅತಿ ಹೆಚ್ಚು. ಹಾಗಾದರೆ ಈ ಘಟನೆಗಳಿಗೆ ಅಂತ್ಯವೇ ಇಲ್ವಾ? ಭಾರತದಲ್ಲಿ ಪ್ರತಿನಿತ್ಯ ಇಂಥ ಒಂದಲ್ಲ ಒಂದು ಘಟನೆ ನಡೀತಾನೆ ಇರುತ್ತೆ. ಆದರೂ ಕೂಡ ಒಂದು ಸಮಾಜವಾಗಿ ನಾವು ಇದರಿಂದ ಏನೂ ಕಲಿತಿಲ್ಲ ಅನ್ನೋದು ಇದರಿಂದ ಪದೇ ಪದೇ ಸಾಬೀತಾಗತ್ತೆ. ಯಾಕಂದ್ರೆ ಏನೂ ಬದಲಾಗ್ತಾ ಇಲ್ಲ. ಒಂದರ ನಂತರ ಒಂದು ಹೊಸ ಘಟನೆ ನಡೀತಾ ಇರುತ್ತೆ, ಹಳೆ ಘಟನೆಯನ್ನು ನಾವು ಮರ್ತು ಬಿಡ್ತೀವಿ. ಮತ್ತೆ ಇಂಥ ಇನ್ನೊಂದು ದುರ್ಘಟನೆ ನಡೆಯೋ ತನಕ ಹಳೆ ಘಟನೆ ಬಗ್ಗೆನೇ ಮಾತಾಡ್ತಾ ಇರ್ತೀವಿ. ಅದು ನಿರ್ಭಯ ಇರಲಿ, ಹಾತ್ರಾಸ್ ಘಟನೆ ಇರಲಿ, ಅಥವಾ ಈಗ ನಡೆದಿರುವಂಥ ಪಶ್ಚಿಮ ಬಂಗಾಳದ ಈ ದುರಂತ ಇರಲಿ, ಎಲ್ಲವೂ ಕೂಡ ಘಟನೆಗಳಾಗಿಯೇ ಮರ್ತು ಹೋಗ್ತವೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಇದೇ ಥರದ ಒಂದು ಘಟನೆ ನಡೆದಿತ್ತು. ಪುಣೆಯ ಕಿಂಗ್ ಎಡ್ವರ್ಡ್ ಮೆಮೋರಿಯಲ್ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ Aruna Shanbaug ಎಂಬ ನರ್ಸ್ ಮೇಲೆ ಕೂಡ ಇದೇ ಥರದ ಅತ್ಯಾಚಾರ ನಡೆದಿತ್ತು. ಆಸ್ಪತ್ರೆಯ ವಾರ್ಡ್ ಬಾಯ್ ಆಕೆ ಮೇಲೆ ಅತ್ಯಾಚಾರ ಮಾಡಿದ್ದ. ನಂತರ ಅವಳ ಕತ್ತನ್ನು ಒಂದು ಕಬ್ಬಿಣದ ಸರಪಳಿಯಿಂದ ಬಿಗಿದಿದ್ದ. ಇದರಿಂದ ಆಕೆಯ ಸ್ಪೈನಲ್ ಕಾರ್ಡ್ ಡ್ಯಾಮೇಜ್ ಆಗಿ ಆಕೆ ತನ್ನ ಜೀವನ ಪೂರ್ತಿ ಅಂದರೆ ಸಾಯುವವರೆಗೂ ನಲವತ್ತೆರಡು ವರ್ಷಗಳ ಕಾಲ ಬೆಡ್ ರಿಡನ್ ಆಗಿರ್ತಾಳೆ. ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಯುಥನೇಷಿಯಾ ಅಂದರೆ ಇಚ್ಛಾಮರಣದ ಒಂದು ಮಹತ್ವದ ತೀರ್ಪನ್ನು ಕೂಡ ಕೊಟ್ಟಿರುತ್ತೆ. ಈ ಕುರಿತ ಆರ್ಟಿಕಲ್ನ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ದಯವಿಟ್ಟು ನೋಡಿ. ಇನ್ನು ಕೊನೆಗೂ ಉದ್ಭವಿಸುವ ಪ್ರಶ್ನೆ ಏನಂದರೆ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಆ ಪ್ರಕರಣದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಪ್ರಕರಣದವರೆಗೆ ನಾವು ಕಲಿತದ್ದು ಏನು? ನಮ್ಮ ದೇಶದಲ್ಲಿ ಮಹಿಳೆಯರ ರಕ್ಷಣೆ ಯಾಕೆ ಆಗ್ತಾ ಇಲ್ಲ? ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ಅವರು ಹೇಳಿದಂತೆ ಹಾಸ್ಪಿಟಲ್ ಮತ್ತು ಪೊಲೀಸ್ ಸ್ಟೇಷನ್ ಈ ಸ್ಥಳಗಳಲ್ಲಿಯೇ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅಂದರೆ ಇನ್ನು ನಿರ್ಜನ ಪ್ರದೇಶಗಳಲ್ಲಿ, ಜನ ಕಡಿಮೆ ಇರೋ ಪ್ರದೇಶಗಳಲ್ಲಿ ಮಹಿಳೆ ರಕ್ಷಣೆ ಹೇಗಾಗುತ್ತೆ? ಹೀಗಾಗಿ ಈ ವಿಷಯದ ಬಗ್ಗೆ ವಿಸ್ತೃತ ಮತ್ತು ವ್ಯಾಪಕ ಚರ್ಚೆ ಆಗುವ ಅವಶ್ಯಕತೆ ಇದೆ. ಇದರೊಂದಿಗೆ ನಾವು ಎರಡ್ ಸಾವಿರದ ಹದಿಮೂರರಲ್ಲಿ ರಚನೆಯಾದ ಒಂದು ಸಾವಿರ ಕೋಟಿ ರೂಪಾಯಿಯ ನಿರ್ಭಯ ಫಂಡ್ನ ಉಪಯೋಗದ ಕುರಿತು ಕೂಡ ಸರ್ಕಾರವನ್ನು ಪ್ರಶ್ನಿಸಬೇಕಾಗಿದೆ. ಅದರಿಂದ ಆಗಿರೋ ಪ್ರಯೋಜನಗಳೇನು ಅನ್ನೋದನ್ನು ಕೇಳಬೇಕಾಗಿದೆ. ಇದರೊಂದಿಗೆ ಈ ಅತ್ಯಾಚಾರಗಳು ಹೆಣ್ಣು ಮಕ್ಕಳ ಪ್ರಚೋದನೆಯಿಂದಲೇ ಆಗುತ್ತೆ ಅನ್ನೋ ವಾದವನ್ನು ಬಿಟ್ಟು ಮಹಿಳೆಯರೊಂದಿಗೆ ಹೇಗೆ ಬಿಹೇವ್ ಮಾಡಬೇಕು ಅನ್ನೋದನ್ನು ನಾವು ಪುರುಷರಿಗೆ ಅಂದರೆ ಹುಡುಗರಿಗೆ ಕಲಿಸುವ ಅವಶ್ಯಕತೆ ಇದೆ. ಮಹಿಳೆಯರ ಮೇಲಿನ ದೌರ್ಜನ್ಯಗಳು ನಿಲ್ಲಬೇಕಾದ್ರೆ ಪಾಲಿಸಿ ಮೇಕಿಂಗ್ ಅಂದರೆ ನೀತಿಗಳನ್ನು ನಿರ್ಧರಿಸುವ ಪ್ರಭಾವ ಬೀರುವ ಹುದ್ದೆಗಳಲ್ಲಿ ಮಹಿಳೆಯರು ಇರಬೇಕು. ಆಗ ಮಾತ್ರ ಇಂಥ ದುಷ್ಕೃತ್ಯಗಳನ್ನು ನಿಯಂತ್ರಿಸಬಹುದು. ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಮತ್ತು ಈ ಪ್ರಕರಣದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಎಕ್ಸ್ರೇ ಕಾರ್ಯಕ್ರಮ. ನಮಸ್ಕಾರ.